ನೋಡಿ, ಸುಮಾರು ಒಂದು ತಿಂಗಳ ಹಿಂದೆ ಈ ಎರಡು, ಈ ಹುಡುಗನ ಕಡೆಯವರು, ಈ ಹುಡುಗಿಯ ಕಡೆಯವರು, ಅವರ ತಂದೆ ತಾಯಿ ಸ್ಟೇಷನ್ ಇಂದ ನನಗೆ ಕರೆ ಮಾಡಿದ್ರು. ಕರೆ ಮಾಡಿ ಹೀಗೀಗೆ ತೊಂದರೆಗಳಾಗಿದೆ, ನಾನು ಈ ಹುಡುಗಿಯ ತಾಯಿ ಕಂಪ್ಲೇಂಟ್ ಕೊಡ್ತೇನೆ ಅಂತ ಸ್ಟೇಷನ್ಗೆ ಬಂದಿದ್ರು. ನಾನು ಇಬ್ಬರ ಹತ್ರನೂ ಮಾತಾಡಿದೆ, ಅವರ ಇಬ್ ಎದುರುಗಡೆನೆ ಮಾತಾಡಿರುವಂತದ್ದು. ಅದಕ್ಕೆ ಅವರು ಇಬ್ಬರು ಹೇಳಿದ್ರು, ಈ ಹುಡುಗನಿಗೆ ಇಪ್ಪತ್ತೊಂದು ವರ್ಷ ಆಗ್ಲಿಲ್ಲ, ಇನ್ನೊಂದು ತಿಂಗಳಲ್ಲಿ ಇಪ್ಪತ್ತೊಂದು ವರ್ಷ ಆಗ್ತದೆ, ಇಪ್ಪತ್ತೊಂದು ವರ್ಷ ಆದ ಕೂಡಲೇ ನಾವು ಆ ಹುಡುಗಿಯನ್ನು ಮದುವೆ ಆಗ್ಲಿಕ್ಕೆ ರೆಡಿ ಇದ್ದೇವೆ ಅಂತ ಅವರ ಮಾತನ್ನ ಅವ್ರು ನನ್ನ ಹತ್ರ ಹೇಳಿದ್ರು, ಹುಡುಗನ ತಂದೆ. ಮತ್ತೆ ಈ ಹುಡುಗಿಯ ಎದುರೇ ಹೇಳಿರುವಂತದ್ದು. ಆ ನಂತರ ನಾನು ಅವರಿಗೆ ಹೇಳಿದೆ, ಇವರಿಗೂ ಹೇಳಿದ್ದೀನಿ, ಸೊ ಮದುವೆ ಆಗುದಿದ್ರೆ ಮತ್ತೆ ನೀವು ಕೇಸ್ ಕೊಡೋದ್ರಲ್ಲಿ ಅರ್ಥ ಇಲ್ಲ, ಸ್ಟೇಷನ್ ಅಲ್ಲಿ ಒಪ್ಪಿಗೆ ಪತ್ರವನ್ನು ಬರ್ಕೊಂಡು, ಮುಚ್ಚಳಿಕೆಯನ್ನು ಬರ್ಕೊಂಡು ಒಂದು ತಿಂಗಳು ಕಾಯಿರಿ, ಮದುವೆ ಆಗ್ತದೆ. ನೀವೀಗ ಕಂಪ್ಲೇಂಟ್ ಕೊಟ್ರೆ ಏನು ಪ್ರಯೋಜನ? ಎರಡು ಬೇರೆ ಬೇರೆ ಆಗ್ತದೆ, ಕೇಸ್ ಆಗ್ತದೆ. ಇವರು ಒಪ್ಪಿಗೆ ಇದ್ರೆ ಒಂದು ತಿಂಗಳ ತರ ನಂತರ ಮದುವೆ ಆಗ್ಬಹುದು ಅಂತ ನಾನು ಅವರಿಗೆ ಸೂಚನೆಯನ್ನು ಕೊಟ್ಟೆ. ಮತ್ತೆ ನಾನು ಯಾವತ್ತು ನೀವು ಕಂಪ್ಲೇಂಟ್ ಕೊಡ್ಲಿಕ್ಕೆ ಕೊಡಬೇಡಿ, ನೀವು ಕೇಸ್ ಮಾಡಬೇಡಿ, ಅಲ್ಲ ಪೊಲೀಸ್ನವರಿಗೆ ಫೋನ್ ಮಾಡಿ ಅದನ್ನು ಕೇಸ್ ಮಾಡಬಾರ್ದು ಅಂತ ನಾನು ಹೇಳಿಲ್ಲ. ಆನಂತರ ಒಂದು ತಿಂಗಳ ನಂತರ ಮೊನ್ನೆ ಹುಡುಗಿ ತಾಯಿ ನನಗೆ ಫೋನ್ ಮಾಡಿದ್ರು, ಈಗ ಹುಡುಗ ಮದುವೆಗೆ ಒಪ್ತಾ ಇಲ್ಲ, ನಾವು ಏನ್ ಮಾಡ್ಬೇಕು ಅಂತ. ನೀವು ಅವ್ರ ಹತ್ರ ಹೋಗಿ ಮಾತಾಡಿ, ಅವರು ಒಪ್ಪುವುದಿಲ್ಲ ಅಂತಂದ್ರೆ ಕಾನೂನಿನಲ್ಲಿ ಯಾವ ಕ್ರಮ ಇದೆ ಆ ಪ್ರಕಾರ ನೀವು ಮುಂದುವರಿಸಿ, ನಮ್ದು ಏನು ಅಬ್ಜೆಕ್ಷನ್ಗಳು ಇಲ್ಲ. ಅವತ್ತು ಕೂಡ ನಾನು ಹೇಳಿರುವುದಾಗೆ ಮದುವೆ ಆಗೋದಿದ್ರೆ ನೀವು ಮುಂದುವರಿಸಿ. ಮತ್ತೆ ನಾವು ಈ ವಿಚಾರದಲ್ಲಿ ಯಾರಿಗೂ ಒತ್ತಡ ಹಾಕೋದಾಗ್ಲಿ, ಯಾರಿಗೂ ಒಂದು ಹುಡುಗಿಯ ವಿಚಾರ ನಮಗೆ ಗೊತ್ತಿದೆ, ನನಗೆ ಹೆಣ್ಣು ಮಕ್ಕಳಿದ್ದಾರೆ, ಎರಡು ಹೆಣ್ಣು ಮಕ್ಕಳಿದ್ದಾರೆ. ನಾನು ಅತ್ಯಂತ ಗೌರವ ಕೊಡುವುದು ಮಹಿಳೆಯರಿಗೆ. ನಾನು ಯಾವತ್ತೂ ಅವರಿಗೆ ಅನ್ಯಾಯ ಆಗುವ ರೀತಿಯಲ್ಲಿ ನಡ್ಕೊಂಡಿಲ್ಲ. ನಾನು ಅವರಿಗೆ ಹೇಳಿರುವಂತದ್ದು ಇದೆ, ಮದುವೆ ಆಗೋದಿದ್ರೆ ನೀವು ನಾಡಿದ್ದು ಆ ಮುಚ್ಚಳಿಕೆ ಬರೆದು ಕೊಟ್ಟು ನಾವು ಮುಂದೆ ಮದುವೆ ಆಗುವಂತ ವ್ಯವಸ್ಥೆ ಮಾಡಿ. ಯಾವತ್ತವರು ಮದುವೆ ಆಗುದಿಲ್ಲ ಅಂತ ಆ ಹುಡುಗ ಹೇಳಿದಾನೆ, ಕೂಡಲೇ ನೀವು ಕಾನೂನು ಕ್ರಮವನ್ನು ತಗೊಳ್ಳಿ ಅಂತ ನಾನು ಹೇಳಿದ್ದೇನೆ. ಬಹುಶಃ ಮಹಿಳೆ ಕೂಡ ಅದನ್ನೇ ಇವತ್ತು ಹೇಳಿರ್ಬೇಕು. ನಾನು ಅವರನ್ನು ತಲುಪುವಂತ ಪ್ರಯತ್ನವನ್ನು ಮಾಡಿದೆ, ಅವರ ಫೋನ್ ನನಗೆ ಸಿಗ್ಲಿಲ್ಲ. ಮತ್ತೆ ಅವರು ಒಮ್ಮೆ ಇವ್ರ ಹತ್ರ ಬಂದು, ಅವರೇ ಬಂದು ಕುಟುಂಬಸ್ಥರು ಇಬ್ಬರು ಕುಟುಂಬದವರು ಮಾತುಕತೆ ಮಾಡಿ ಒಂದು ನಿರ್ಧಾರಕ್ಕೆ ಬಂದಿದ್ದಾರೆ, ಇವರು ಮದುವೆ ಆಗುದಿಲ್ಲ, ಇವರು ಕೋರ್ಟಿಗೆ ಕಾನೂನು ಕ್ರಮಕ್ಕೆ ಇವರು ಮುಂದುವರೆದಿದ್ದಾರೆ. ನಾನು ಅದಕ್ಕೆ ಯಾವ ರೀತಿಯ ವಿಚಾರವನ್ನು ಆನಂತರ ಅವ್ರು ನನಗೆ ಅವರು ಕರೆನೂ ಮಾಡಲಿಲ್ಲ, ನಾನು ಮುಂದೆನೂ ಹೋಗ್ಲಿಲ್ಲ. ನಾನು ಯಾರಿಗೂ ಕೂಡ ಪೊಲೀಸ್ ಇಲಾಖೆಗೆ ಆಗ್ಲಿ ಯಾರಿಗೇ ಆಗ್ಲಿ ಅದನ್ನು ಆ ತರ ಮಾಡಿ ಈ ತರ ಮಾಡಿ ಯಾವುದೇ ಒತ್ತಡಗಳನ್ನು ನಾನು ಹಾಕಲಿಲ್ಲ. ಒಂದು ಕುಟುಂಬ ಬೆಳೆಯುದಿದ್ರೆ ಒಳ್ಳೇದಾಗಿದ್ರೆ ಒಳ್ಳೇದಾಗ್ಲಿ ಅನ್ನೋ ದೃಷ್ಟಿಕೋನದಿಂದ ಈ ವಿಚಾರವನ್ನು ಹೇಳಿದ್ದೇನೆ ಹೊರತು ಬೇರೆ ಯಾವುದೇ ಒಂದು ಹೆಣ್ಣು ಮಗಳಿಗೆ ಅನ್ಯಾಯ ಮಾಡ್ಬೇಕಂತ ನಾನು ಮಾಡುವುದಿಲ್ಲ, ಮಾಡ್ಲೂ ಇಲ್ಲ. ಪೊಲೀಸ್ ಟೀಮು ನಾನು ಇವಾಗಲೇ ಡಿ ಎಸ್ ಪಿ ಅವ್ರ ಹತ್ರ ಮಾತಾಡಿದೀನಿ, ಪೊಲೀಸ್ ಇಲಾಖೆ ಹತ್ರ ಮಾತಾಡಿದೀನಿ. ಅವರು ಆ, ಹುಡುಕುವ ಕೆಲಸವನ್ನು ಮಾಡ್ತಾ ಇದ್ದಾರೆ. ಒಂದು ತಂಡವನ್ನು ರಚಿಸಿದ್ದಾರೆ, ಆ ಮುಖಾಂತರ ಹುಡುಕುವ ಕೆಲಸವನ್ನು ಮಾಡ್ತಾ ಇದ್ದಾರೆ. ಹುಡುಕಬಹುದು. ಇದು ಒಮ್ಮೆಲೆ ತಗೊಳ್ಳುವಾಗ ಇದೊಂದು ಎರಡು ಮೂರು ದಿವಸದಲ್ಲಿ ಅದರ ಕೆಲಸವನ್ನು ಪೊಲೀಸ್ ಇಲಾಖೆ ಮಾಡ್ತದೆ. ಮತ್ತೆ ಎಲ್ಲವನ್ನು ಪೊಲೀಸ್ ಇಲಾಖೆಯ ವಿಚಾರಗಳನ್ನು ಮಾಧ್ಯಮ ಅವರಿಗೆ ಹೇಳಲಿಕ್ಕೆ ಆಗುದಿಲ್ಲ, ಅದು ತನಿಖೆಗೆ ಅಡ್ಡಿ ಆಗ್ತದೆ. ಅವರು ಅವರ ಕೆಲಸವನ್ನು ಮಾಡ್ತಾ ಇದ್ದಾರೆ.
ಹುಡುಗ ಸಿಗದಿದ್ರೆ ಹುಡುಗನ ತಂದೆನಾದ್ರೂ ತಂದು ತರಲಿ ಅಂತ ಹುಡುಗಿಯ ತಾಯಿ ಹೇಳಿದ್ದಾರೆ, ಅರೆಸ್ಟ್ ಮಾಡಿ.
ಅದು ಕಾನೂನಿನಲ್ಲಿ ಅದಕ್ಕೆ ಅವಕಾಶ ಇದೆಯಾ ಇಲ್ವೋ ಅಂತ ನನಗೆ ಗೊತ್ತಿಲ್ಲ. ಕಾನೂನಿನಲ್ಲಿ ಅದಕ್ಕೆ ಅವಕಾಶ ಇದೆಯಾ ಇಲ್ವೋ ಅಂತ ನನಗೆ ಗೊತ್ತಿಲ್ಲ. ಕಾನೂನಿನಲ್ಲಿ ಯಾವುದಕ್ಕೆಲ್ಲ ಅಧಿಕಾರಿಗಳೇ ಪೊಲೀಸ್ ಪೊಲೀಸ್ ಇಲಾಖೆಗೆ ಅಧಿಕಾರ ಇದೆ, ಅದನ್ನೆಲ್ಲ ಚಲಾಯಿಸಿ ಯಾವ ರೀತಿ ಮಾಡಬೇಕು ಅದನ್ನು ಮಾಡುವಂತ ಕೆಲಸವನ್ನು ಮಾಡ್ತಾರೆ. ನೋಡಿ, ನಾನು ಬಿಜೆಪಿ ಮುಖಂಡ ಮುಖಂಡರಿಗೆ ನೆರವಾಗ್ತೀರಿ ಅಂತ ಅಲ್ಲ. ಒಂದು ಕುಟುಂಬ ಒಂದಾಗೋದಿದ್ರೆ ನಾವು ಎಲ್ಲದರಲ್ಲೂ ರಾಜಕೀಯವನ್ನು ಮಾಡಬಾರ್ದು. ರಾಜಕೀಯ ಮಾಡುವಲ್ಲಿ ಮಾಡಬೇಕು. ಈಗ ಹುಡುಗಿಯ ತಾಯಿ ಒಪ್ಪಿದರು, ತ- ಈ ಹುಡುಗನ ತಂದೆ ಹುಡುಗನ ಕಡೆಯವರು ಒಪ್ಪಿದ್ರು. ಆಗ ನಾನು ಅವನು ಬೇರೆ ಬೇರೆ ಮಾಡ್ಬೇಕಾ? ಅವರು ಬಿಜೆಪಿ ಅಂತ ನಾನು ಅವರನ್ನು ಬೇರೆ ಬೇರೆ ಮಾಡ್ಬೇಕಾ ಹೇಳಿ ನೀವೇ? ಈಗ ಅವರಿಬ್ಬರು ಒಪ್ಪುವಾಗ ಹುಡುಗಿಯ ಕಡೆಯವರು ಒಪ್ಪಿದ್ದಾರೆ, ಹುಡುಗನ ಕಡೆಯವರು ಒಪ್ಪಿದ್ದಾರೆ. ಆಗ ನಾವು ಅವರನ್ನು ಬೇರೆ ಬೇರೆ ಮಾಡ್ಬೇಕಾ ಅಲ್ಲ ಜೋಡಿಸುವಂತ ಕೆಲಸ ಮಾಡ್ಬೇಕಾ? ನಾವು ಯಾವಾಗ್ಲೂ ಜೋಡಿಸ್ಬೇಕು, ಬೇರೆ ಬೇರೆ ಮಾಡುವಂತ ಕೆಲಸಗಳನ್ನು ಮಾಡಬಾರ್ದು. ಅದಕ್ಕಾಗಿ ಅವ್ರಿಗೆ ಹೇಳಿದೆ, ನೀವು ನಾಡಿನೊಳಗೆ ಕಾಯಿರಿ, ಮದುವೆ ಆಗ್ತಾನಲ್ಲ, ಒಂದು ಕುಟುಂಬ ಬೆಳೀಲಿ. ನಾನು ಯಾರು ಬಿಜೆಪಿ ಕಾಂಗ್ರೆಸ್ ಅಂತ ವಿಚಾರ ವಿಚಾರದಲ್ಲಿ ಖಂಡಿತ ಯಾವತ್ತೂ ಮಾಡುವುದಿಲ್ಲ, ಯಾವತ್ತೂ ಇನ್ನು ರಾಜಕೀಯಕ್ಕೆ ಬಳಸುವುದಿಲ್ಲ. ಇವತ್ತು ಕೂಡ ನಾವು ಯಾವತ್ತೂ ಕೂಡ ಆ ಹುಡುಗ ಹುಡುಗಿಯ ವಿಚಾರವನ್ನು ನಾವು ಪಕ್ಷ ಪಕ್ಷದ ವಿಚಾರದಲ್ಲಿ ಬಳಸುವಂತ ಕೆಲಸವನ್ನು ಮಾಡಲಿಲ್ಲ. ನಾವು ಆ ಪಕ್ಷದವರಿಗೂ ಹೇಳಿದ್ದೀನಿ, ಇದರ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಕೂಡ ನಮ್ಮ ಪಕ್ಷದವರು ಯಾರು ಇದನ್ನು ಮಾತಾಡಿ, ಪರ್ಸನಲ್ ವಿಚಾರ, ಒಬ್ಬ ಹುಡುಗಿಯ ವಿಚಾರ, ಅವರ ಕುಟುಂಬದ ವಿಚಾರ, ಅಂಥದ್ದಲ್ಲಿ ಕಾಂಗ್ರೆಸ್ ಅಶೋಕ್ ರೈ ಯಾವತ್ತೂ ರಾಜ್ಯಕ್ಕೆ ಮಾಡುವುದಿಲ್ಲ.